ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲ್ಲಾಗಿ ಹಾಗೆ ಸಖತ್ ಟೇಸ್ಟಿಯಾಗಿರುವಂಥ ಹೆಸರುಬೇಳೆ ಮಿಕ್ಸ್ಚರನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಬನ್ನಿ, ಹೆಸರುಬೇಳೆ ಮಿಕ್ಸ್ಚರನ್ನು ತೇಟ್ ಬೇಕ್ರಿ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಹೆಸರುಬೇಳೆ ಮಿಕ್ಸ್ಚರನ್ನು ಮಾಡ್ಕೊಳ್ಳೋದಕ್ಕೆ 3 ಕಪ್ನಷ್ಟು ಹೆಸರುಬೇಳೆಯನ್ನು ಒಂದು ಬಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಇರೋ ಹೆಸರುಬೇಳೆನ ತಗೊಳ್ಬೇಕು, ಅಂದರೆ ತೀರಾ ಸಣ್ಣ ಇರೋ ಹೆಸರುಬೇಳೆನೂ ಬರುತ್ತೆ. ಹಾಗಾಗಿ ಸ್ವಲ್ಪ ದಪ್ಪ ಇರೋ ಹೆಸರುಬೇಳೆ ಆದರೆ ಚೆನ್ನಾಗಿ ಒದಗುತ್ತೆ ಅಂತ ಹೇಳಿಬಿಟ್ಟು ನೋಡಿಕೊಂಡು ತಗೊಳ್ಬೇಕು. ನೀವು ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೆಸರುಬೇಳೆ. ಈ ರೀತಿ ಸ್ವಲ್ಪ ದಪ್ಪ ಇದ್ದರೆ ಆಗ ಚೆನ್ನಾಗಿ ಒದಗುತ್ತೆ. ಇದನ್ನು 3ರಿಂದ 4 ಸರಿ ಚೆನ್ನಾಗಿ ತೊಳೆದು 3ರಿಂದ 4 ಅವರ್ ನೆನೆಸಿಡಬೇಕು. ಅಥವಾ ನೀವು ರಾತ್ರಿ ನೆನೆಸಿ ಬೆಳಗ್ಗೆನೂ ಸಹ ಮಾಡ್ಕೊಳ್ಬಹುದು. ನೆನೆಸ್ಬೇಕಾದ್ರೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ನೆನೆಸಿಡಬೇಕು. ಈ ರೀತಿ ನಾವು ಉಪ್ಪನ್ನು ಸೇರಿಸಿ ನೆನೆಸಿಡೋದ್ರಿಂದ ತುಂಬಾ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಹೆಸರುಬೇಳೆಗೆ. ಹಾಗಾಗಿ ನೋಡಿ, ಈಗ 3ರಿಂದ 4 ಅವರ್ ಆಗಿದೆ, ಚೆನ್ನಾಗಿ ದಪ್ಪ ಆಗಿದೆ ನೋಡಿ, ಈ ರೀತಿ ಆಗಬೇಕು. ಈಗ ಇದನ್ನು ತೆಗೆದು ನೀರಿಂದ ಸಪ್ರೇಟ್ ಮಾಡ್ಕೊಳ್ಬೇಕು. ನಾನು ನೀರಿಂದ ಸಪ್ರೇಟ್ ಮಾಡ್ಕೊಳ್ಳೋದಕ್ಕೆ ಸೊಬ್ಬಸಿ ಅಂತ ಬಟ್ಲಿರುತ್ತಲ್ವ, ಅದಕ್ಕೆ ಹಾಕಿ ನೀರನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸಪ್ರೇಟ್ ಮಾಡ್ಕೊಂಬಿಟ್ರೆ ಸ್ವಲ್ಪ ಹೊತ್ತು ಬಿಡಬೇಕು, ಮತ್ತು ಆಗ ನೀರು ಚೆನ್ನಾಗಿ ಸೋರ್ಕೊಳ್ಳುತ್ತೆ. ನೋಡಿ, ಈ ರೀತಿ ನಾವು ಸ್ವಲ್ಪ ಹೊತ್ತು ಇಟ್ಟರೆ ನೀರು ಚೆನ್ನಾಗಿ ಸೋರ್ಕೊಂಡ್ಬಿಡುತ್ತೆ, ಆಗ ಬೇಗ ಡ್ರೈ ಆಗುತ್ತೆ. ಹಾಗಾಗಿ
ನೋಡಿ, ಈಗ ಚೆನ್ನಾಗಿ ನೀರು ಸೋರ್ಕೊಂಡಿದೆ. ಈಗ ಇದನ್ನು ತೆಗೆದು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಂಡ್ರೆ ಬೇಗ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಫ್ಯಾನ್ ಕೆಳಗಡೆ ಒಂದು ಕಾಟನ್ ಬಟ್ಟೆಯನ್ನು ಹಾಕಿ ಅದರ ಮೇಲೆ ನೆನೆಸಿಟ್ಕೊಂಡಿರೋ ಹೆಸರು ಬೇಳೆನ ಹಾಕಿ ಇದೇ ರೀತಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಹರಡ್ಕೊಂಡು ಇದನ್ನು ಒಂದು 30 ನಿಮಿಷ ಫ್ಯಾನ್ ಕೆಳಗಡೆ ಡ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಅಥವಾ ಫ್ಯಾನ್ ಕೆಳಗಡೆ ಬೇಡ ಅನ್ನೋರು ಹಾಗೆ ಸಹ ಡ್ರೈ ಮಾಡ್ಬೋದು, ಆದರೆ ಸ್ವಲ್ಪ ಹೆಚ್ಚಿಗೆ ಟೈಮ್ ತಗೊಳುತ್ತೆ. ಹಾಗಂತ ಹೇಳಿ ಬಿಸಿಲಲ್ಲಿ ಹಾಕ್ಕೊಳ್ಬಾರ್ದು, ನೆರಳಲ್ಲಿ ಈ ರೀತಿ ಡ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಡ್ರೈ ಆದಮೇಲೆ ಈ ರೀತಿ ಕೈ ಗಂಟೋದಿಲ್ಲ, ನೀವು ನೋಡ್ಬೋದು ಇಲ್ಲಿ ಈ ರೀತಿ ಉದುರುದ್ರಾಗಿ ಚೆನ್ನಾಗಿರುತ್ತೆ. ಈಗ ಇದು ಚೆನ್ನಾಗಿ ಡ್ರೈ ಆಗಿರೋದ್ರಿಂದ ಇದನ್ನು ತೆಗೆದು ಪ್ಲೇಟ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿರುತ್ತೆ ಹೆಸರುಬೇಳೆ. ಅದರಲ್ಲೂ ನೆನೆಸಿ ಆಮೇಲೆ ಡ್ರೈ ಮಾಡಿರ್ತೀವಲ್ವ, ಹಾಗಾಗಿ ಸ್ವಲ್ಪ ದಪ್ಪ ಆಗಿರೋದ್ರಿಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಕೈಗೂ ಅಂಟೋದಿಲ್ಲ ನೋಡಿ. ಈ ರೀತಿ ಆದರೆ ಸಾಕು. ತುಂಬ ಡ್ರೈ ಮಾಡ್ಕೊಳ್ಬಾರ್ದು, ತೇವಾಂಶ ಇರಬಾರ್ದು, ಆದರೆ ಈ ರೀತಿ ಡ್ರೈ ಆಗಿರಬೇಕು. ಈ ರೀತಿ ಆದರೆ ಸಾಕು. ಈಗ ಇದನ್ನು ತೆಗೆದು ಸೈಡ್ಗೆ ಇಟ್ಟು ಒಂದು ಬಟ್ಲಿಗೆ ಕಾಟನ್ ಬಟ್ಟೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಟನ್ ಬಟ್ಟೆ ಬೇಡ ಅನ್ನೋರು ಟಿಶ್ಯೂ ಪೇಪರ್ನು ಸಹ ಯೂಸ್ ಮಾಡ್ಬೋದು. ಈ ರೀತಿ ನಾವು ಕಾಟನ್ ಬಟ್ಟೆನ ಹಾಕ್ಕೊಳ್ಳೋದ್ರಿಂದ ಎಣ್ಣೆ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಈವನ್ ಟಿಶ್ಯೂ ಪೇಪರಲ್ಲೂ ಸಹ ಎಣ್ಣೆ ಅಬ್ಸರ್ವ್ ಆಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದು ನೀವು ಹಾಕ್ಕೊಳ್ಬೋದು.
ಈ ರೀತಿ ಬಟ್ಟೆನ ಮೊದಲೇ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರೆ ಫ್ರೈ ಮಾಡೋವಾಗ ಈಸಿ ಆಗುತ್ತೆ. ಹಾಗೆ ಹೆಸರುಬೇಳೆಯನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ಜ್ಯೂಸ್ ಫಿಲ್ಟರ್ ಬರುತ್ತೆ ಅಲ್ವಾ, ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಬಾಣಲಿಗೆ ಎಣ್ಣೆನ ಹಾಕಿ ಕಾಯೋದಕ್ಕೆ ಇಡಬೇಕು. ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟು ಎಣ್ಣೆನ ಕಾಯಿಸ್ಕೊಳ್ಬೇಕು. ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ಸ್ವಲ್ಪ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದೇ ಸರಿ ಎದ್ದರೆ ಹೆಸರುಬೇಳೆ
ಚೆನ್ನಾಗಿ ಕಾದಿದೆ ಅಂತ ಹೇಳಿಬಿಟ್ಟು. ಈಗ ಡ್ರೈ ಮಾಡಿ ಇಟ್ಕೊಂಡಿದ್ವಲ್ವ ಹೆಸರುಬೇಳೆ, ಅದನ್ನು ಈ ರೀತಿ ಜ್ಯೂಸ್ ಫಿಲ್ಟರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಜ್ಯೂಸ್ ಫಿಲ್ಟರಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ಈಸಿಯಾಗಿ ಎಣ್ಣೆಯಿಂದ ಎತ್ಕೊಳ್ಬೋದು ಹೆಸರುಬೇಳೆನ. ಇಲ್ಲಾಂದರೆ ಕಷ್ಟ ಆಗತ್ತೆ, ಎತ್ಕೊಳ್ಳೋಕ್ಕಾಗಲ್ಲ, ಅಷ್ಟರಲ್ಲಿ ಕಪ್ಪಾಗ್ಬಿಡುತ್ತೆ. ಜಸ್ಟ್ ಒಂದು ನಿಮಿಷ ಈ ರೀತಿ ನಾವು ಮೇಲೆ ಕೆಳಗೆ ಮಾಡ್ತಾ ಫ್ರೈ ಮಾಡಿದ್ರೆ ಸಾಕಾಗತ್ತೆ. ನೋಡಿ, ಬಬಲ್ಸ್ ತುಂಬ ಜಾಸ್ತಿ ಆಯಿತು ಅಂದರೆ ಹೊರಗಡೆ ಬರುತ್ತೆ, ಅಂದರೆ ಎಣ್ಣೆಗೆ ಮಿಕ್ಸ್ ಆಗಿಬಿಟ್ರೆ ಎತ್ಕೊಳ್ಳೋಕೆ ಕಷ್ಟ. ಹಾಗಾಗಿ ಮೇಲೆ ಕೆಳಗೆ ಮಾಡ್ತಾ ಇದ್ದರೆ ಈಸಿಯಾಗಿ ನಾವು ಫ್ರೈ ಮಾಡ್ಕೊಳ್ಬೋದು. ನೋಡಿ, ಇಷ್ಟೇ. ಜಸ್ಟ್ ಒಂದು ನಿಮಿಷ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹೆಚ್ಚಿಗೆ ಮಾಡಿಕೊಂಡ್ರೆ ಬೇಗ ಕಪ್ಪಾಗ್ಬಿಡುತ್ತೆ. ಈಗ ಇದನ್ನು ತೆಗೆದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಬೇಡ ಅನ್ನೋರು ಹಾಗೆ ಹೇಳ್ದಾಗೆ ಟಿಶ್ಯೂ ಪೇಪರ್ ಮೇಲೂ ಸಹ ಹಾಕ್ಕೊಳ್ಬೋದು. ಅದೇ ರೀತಿ ನಾನು ಮತ್ತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಬೇಕು. ನೀವು ಒಂದೇ ಸರಿ ಏನಾದರೂ ಡಿಪ್ ಮಾಡಿದ್ರೆ ಬಬಲ್ಸ್ ತುಂಬ ಜಾಸ್ತಿಯಾಗಿ ಹೆಸರುಬೇಳೆ ಎಲ್ಲ ಎಣ್ಣೆಗೆ ಮಿಕ್ಸ್ ಆಗುತ್ತೆ ಹೊರಗಡೆಗೆ ಬಂದು, ಆಗ ಎತ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಮೇಲೆ ಕೆಳಗೆ ಮಾಡೋದ್ರಿಂದ ಹೆಸರುಬೇಳೆ ಹೊರಗಡೆ ಬರೋದಿಲ್ಲ, ಫಿಲ್ಟರಲ್ಲೇ ಇರುತ್ತೆ. ಹಾಗೆ ಫ್ರೈ ಮಾಡೋದಕ್ಕೂ ಈಸಿ ಆಗುತ್ತೆ. ನೋಡಿ, ಜಸ್ಟ್ ಒಂದು ನಿಮಿಷ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಕೊಳ್ಬೋದು. ಇದೇ ರೀತಿ ಎಲ್ಲ ಹೆಸರುಬೇಳೆನೂ ಫ್ರೈ ಮಾಡಿಕೊಂಡು ಬಟ್ಟೆ ಮೇಲೆ ಹಾಕಿ ಈಗ ಇದನ್ನು ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಬೇಕು. ಈ ರೀತಿ ಬಟ್ಟೆಯಲ್ಲಿ ಈ ರೀತಿ ಪ್ರೆಸ್ ಮಾಡೋದ್ರಿಂದ ಹೆಸರುಬೇಳೆಯಲ್ಲಿ ಏನಾದರೂ ಎಕ್ಸ್ಟ್ರಾ ಆಯಿಲು ಇದ್ದರೆ ಬಟ್ಟೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ನಾನು ಎರಡು ಕೈಯಲ್ಲೂ ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಪ್ರೆಸ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಟನ್ ಬಟ್ಟೆ ಆಗಿರೋದ್ರಿಂದ ಎಣ್ಣೆನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಬೇಡ ಅನ್ನೋರು ಟಿಶ್ಯೂ ಪೇಪರಲ್ಲೂ ಈ ರೀತಿ ಪ್ರೆಸ್ ಮಾಡಿಕೊಂಡ್ರು ಸಹ ಟಿಶ್ಯೂ ಪೇಪರನ್ನು ಎಣ್ಣೆನ ಅಬ್ಸರ್ವ್ ಮಾಡುತ್ತೆ. ಆಗ ಎಕ್ಸ್ಟ್ರಾ ಆಯಿಲೆಲ್ಲ ತೆಗೆದುಬಿಡ್ಬೋದು ಈಸಿಯಾಗಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಅಷ್ಟೊಂದು ಆಯಿಲು ಸಹ ಇರೋದಿಲ್ಲ ಈಗ ಇದರಲ್ಲಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹೆಚ್ಚಿಗೆ ಹಾಕ್ಕೊಳ್ಳೋದು ಬೇಡ, ಯಾಕೆ ಅಂದರೆ ನಾವು ಹೆಸರುಬೇಳೆನ ನೆನೆಸ್ಬೇಕಾದ್ರೆ ಉಪ್ಪನ್ನು ಹಾಕಿ ನೆನೆಸಿಟ್ಟಿದ್ವಿ, ಆಗ ಉಪ್ಪು ಚೆನ್ನಾಗಿ ಹಿಡಿದಿರುತ್ತೆ. ಹಾಗಾಗಿ ನೋಡಿಕೊಂಡು ಈಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಸಾಕು. ಈ ರೀತಿ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಟ್ಟು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿದ್ರೆ ನೀವು ತುಂಬ ದಿವಸ ಅಂದರೆ ಒಂದು ವಾರ 10 ದಿವಸ ಆದರೂ ತಿನ್ಕೊಳ್ಬೋದು. ಹಾಗೆ ತುಂಬಾ ಟೇಸ್ಟಿಯಾಗೂ ಇರುತ್ತೆ. ನೋಡಿದ್ರಲ್ವ ಎಷ್ಟು ಸಿಂಪಲ್ಲಾಗಿ ಹಾಗೆ ರುಚಿಯಾಗಿ ಹೆಸರುಬೇಳೆ ಮಿಕ್ಸ್ಚರನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ.